ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರಲ್ಲಿ ಈ ವಾರದಲ್ಲಿ ಯಾವ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗ್ತಾ ಇದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ಕೇಳಿ. ಹೌದು ವೀಕ್ಷಕರೇ, ಈಗಾಗಲೇ ತುಂಬ ಡೇಂಜರ್ ಝೋನಲ್ಲಿರುವಂತಹ ಸ್ಪರ್ಧಿಗಳಂದರೆ ಅವಿ, ಪವಿ ಹಾಗೆ ಸಿರಿ ಅವರು, ಜೊತೆಗೆ ಮೈಕಲ್ ಕೂಡ. ಬಿಗ್ ಬಾಸ್ ಮನೆಯಲ್ಲಿ ಈ ಒಂದು ನಾಲ್ಕು ಸ್ಪರ್ಧಿಗಳು ತುಂಬ ಕಡಿಮೆ ಓಟ್ಗಳನ್ನು ಪಡೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಜೊತೆಗೆ ಮನರಂಜನೆಯನ್ನು ಈ ನಾಲ್ಕು ಸ್ಪರ್ಧಿಗಳು ಕೂಡ ಕೊಡ್ತಾ ಇಲ್ಲ. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಕೇವಲ ಮನರಂಜನೆ ಆಗಿರ್ಬೋದು ಅಥವಾ ಜಗಳ ಆಗಿರ್ಬೋದು ಮಾತ್ರ ಕನ್ಸಿಡರ್ ಆಗೋದಿಲ್ಲ, ಆ ಸ್ಪರ್ಧಿಗಳ ವ್ಯಕ್ತಿತ್ವ ಕೂಡ ಕನ್ಸಿಡರ್ ಆಗುತ್ತೆ. ಹಾಗಾಗಿ ಸಿರಿ ಅವರು ಈ ವಾರ ಉಳ್ಕೊಳ್ತಾರೆ. ಯಾಕಂದರೆ ಅವರು ಡೇ ಒನ್ನಿಂದನೂ ಕೂಡ ಬಣ್ಣವನ್ನು ಬದಲಾಯಿಸಿಲ್ಲ, ಮುಖವಾಡವನ್ನು ಕಳಚಿಲ್ಲ. ಸೊ ಹಾಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಸಿರಿ ಅವರು ಉಳಿದುಕೊಳ್ಳುವಂತಹ ಸಾಧ್ಯತೆ ಇದೆ. ಆದರೆ ಮೈಕಲ್, ಅವಿ ಮತ್ತು ಪವಿ ಅವರು ವೈಲ್ಡ್ ಕಾರ್ಡ್ ಎಂಟ್ರಿಯನ್ನು ಕೂಡ ಪಡೆದುಕೊಂಡಿರುವಂಥ ಸ್ಪರ್ಧಿಗಳಿವರು. ಮೈಕಲ್ ಅವರು ಕನ್ನಡವನ್ನು ಮಾತನಾಡಿ ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಂಡಿದ್ದಾರೆ. ಈಗಾಗಲೇ ಸಾಕಷ್ಟು ಜನಕ್ಕೆ ಗೊತ್ತಿದೆ, ಕನ್ನಡ ಬರುತ್ತೆ, ಓದೋಕ್ಕೂ ಬರುತ್ತೆ, ಬರೆಯೋಕ್ಕೂ ಬರುತ್ತೆ. ಇವರು ಸುಳ್ಳನ್ನು ಹೇಳಿ ಅಥವಾ ಕನ್ನಡದ ಒಂದು ಅಸ್ತ್ರವನ್ನು ಬಳಸಿಕೊಂಡು ಇಡೀ ಕರ್ನಾಟಕದ ಜನರ ತಲೆ ಮೇಲೆ ಗೂಬೆಯನ್ನು ಕೂರಿಸ್ತಿದ್ದಾರೆ ಅಂತ ಎಲ್ಲರಿಗೂ ಕೂಡ ಗೊತ್ತು. ಹೀಗಿರುವಾಗ ಅವರು ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಳ್ಳೋದು ಈ ವಾರ ಡೌಟ್ ಇದೆ, ಅಥವಾ ಮಿಡ್ ವೀಕ್ ಎಲಿಮಿನೇಷನ್ ಕೂಡ ಆಗುತ್ತೆ. ನಾಳೆ ಈ ವಾರದಲ್ಲಿ ಕಿಚ್ಚ ಸುದೀಪ್ ಅವರ ಒಂದು ಕಿಚ್ಚನ ಪಂಚಾಯಿತಿ ಮುಗಿದ ಮೇಲೆ ಮಿಡ್ ವೀಕ್ ಎಲಿಮಿನೇಷನ್ ಕೂಡ ಆಗಬಹುದು. ಆವಾಗ ಯಾವ ಸ್ಪರ್ಧೆಗಳಾದರೂ ಕೂಡ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ಬೋದು. ಈ ವಾರ ಒಬ್ಬ ಸ್ಪರ್ಧೆಯನ್ನು ಕಳಿಸಿದ್ರೆ ಮಿಡ್ ವೀಕಲ್ಲಿ ಒಬ್ಬರನ್ನ ಕಳಿಸ್ತಾರೆ. ಸೊ ಹಾಗಾಗಿ ಈ ವಾರದಲ್ಲಿ ಅವಿ ಅವರು ಹೋದರೆ ಅಥವಾ ಪವಿ ಅವರು ಹೋದರೆ ಮಿಡ್ ವೀಕ್ ಎಲಿಮಿನೇಷನ್ ಅಂತ ಮತ್ತೊಂದು ಶುರು ಮಾಡ್ತಾರೆ. ಸೊ ಅವಾಗ ಮೈಕಲ್ ಅವರು ಹೋಗುವಂತಹ ಸಾಧ್ಯತೆಗಳಿದೆ. ಎಲ್ಲರನ್ನೂ ಕೂಡ ಒಟ್ಟಿಗೆ ಕಳಿಸೋದಿಲ್ಲ. ಸೊ ಅತಿ ಕಡಿಮೆ ಮನರಂಜನೆ ನೀಡಿದ್ದು ಹಾಗೆ ಅತಿ ಕಡಿಮೆ ಓಟು ಬರೋದು ಸಾಧ್ಯತೆ ಇರೋದು ಅದು ಪವಿಯವರಿಗೆ. ಇದರ ಜೊತೆಗೆ ಮುಂದಿನ ವಾರದಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ಕೂಡ ಆಗುತ್ತೆ ಅಥವಾ ಡಬಲ್ ಎಲಿಮಿನೇಷನ್ ಕೂಡ ಆಗುತ್ತೆ. ಸೊ ಬಿಗ್ ಬಾಸ್ ಮನೆಯಿಂದ ಮಿಡ್ ವೀಕ್ ಎಲಿಮಿನೇಷನ್ ಆಗುವಂತಹ ಸಾಧ್ಯತೆಗಳಿದೆ. ಈಗಾಗಲೇ ಅರವತ್ತ ಎಂಟು ದಿನ ಆಗಿದೆ. ಸೊ ಹಾಗಾಗಿ ಇನ್ನು ಕೇವಲ ಇರುವಂಥದ್ದು ಮೂವತ್ತು ಎರಡು ದಿನಗಳು ಅಷ್ಟೇ. ಸೊ ಏನಾದರೂ ಪವಿ ಅವರಿಗೆ ಫ್ಯಾನ್ಸ್ ಇದ್ದರೆ ಮೈಕಲ್ ಅವರು ಹೋಗುವಂತಹ ಸಾಧ್ಯತೆ ಇದೆ. ಈಗಾಗಲೇ ಮೈಕಲ್ ಅವ್ರ ಮೇಲೆ ಇಡೀ ಕರ್ನಾಟಕ ಜನರು ಬೇಜಾರು ಕೂಡ ಮಾಡ್ಕೊಂಡಿದ್ದಾರೆ. drone prathap ಅವ್ರಿಗೆ ಟಾಂಗ್ ಕೊಡ್ತಾ ಇರ್ಬೋದು, ಅಥವಾ ಸಿಂಪತಿ ಇಲ್ಲಿ ನಡೆಯಲ್ಲ ಗುರು ಅಂತ ಹೇಳೋದು, ಅಥವಾ karthik ಅವರಿಗೆ ಲವ್ ಫೇಕ್ ಲವ್ ಅಂತ ಹೇಳ್ತೀರಾ ಸ್ವಾಮಿ. ನಿಜ ಹೇಳ್ತೀನಿ, ಇಲ್ಲಿ ಲವ್ ಮ್ಯಾಟ್ರೇ ಬರ್ತಾ ಇಲ್ಲ. Sangeetha ಮತ್ತು karthik ಫ್ರೆಂಡ್ಸ್ ಅಂತ ಹೇಳಿದ್ದಾರೆ, ಎಲ್ಲೂ ಕೂಡ ನಾವು ಲವರ್ಸ್ ಅಂತ ಹೇಳ್ಕೊಂಡಿಲ್ಲ. ಅದು ನಿಮ್ಮ ಕಣ್ಣಿಗೆ ಅಥವಾ ಕಿವಿಗೆ ಅದು ಏನು ಇಟ್ಟಿದ್ದೀವಿ ನಿಮ್ಮದು ಹಾಗಾದ್ರೆ ಇಶಾನಿದು ಇನ್ನೇನು ಒರಿಜಿನಲ್ ಲವ್ವಾ ಅಥವಾ ತುಂಬ ಡೀಪ್ ಲವ್ವಾ? ಸೊ ದಯವಿಟ್ಟು ಬೇರೆಯವ್ರ ಬಗ್ಗೆ ಆ ರೀತಿಯಾಗಿ ಮಾತಾಡೋಕ್ಕೂ ಮುಂಚೆ ಅವರಿಬ್ಬರು ಪ್ರೀತಿ ಮಾಡ್ತಿದ್ದಾರಾ, ಸ್ನೇಹ ಮಾಡ್ತಿದ್ದಾರಾ ಅಂತ ನೋಡ್ಕೊಳ್ಳಿ. ಈ ವಿಚಾರ ಎಲ್ಲವೂ ಕೂಡ ಜನರು ಕನ್ಸಿಡರ್ ಮಾಡ್ತಾರೆ. ಸೊ ಹಾಗಾಗಿ ಈ ವಾರ ಬಿಗ್ ಬಾಸ್ ಮನೆಯಿಂದ ಮೈಕಲ್ ಅವ್ರಿಗೂ ಹೋಗುವಂತಹ ಸಾಧ್ಯತೆಗಳಿದೆ. ವೀಕ್ಷಕರೇ, ನಿಮ್ಮ ಪ್ರಕಾರ ಯಾವ ಸ್ಪರ್ಧೆ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಬೇಕು ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.